ನಂತರ ಇವತ್ತು ಫುಡ್ ಸೆಕ್ಯೂರಿಟಿ ಬಗ್ಗೆ ನಾವು ಮಾತಾಡ್ತೇವೆ. ಈ 5 ಕೆಜಿ ಅಕ್ಕಿ ಕೊಡ್ತಾ ಇರೋದು ಯಾರು? ಈ 5 ಕೆಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಅದನ್ನು ನಾವು ತಲುಪಿಸ್ಬೇಕಾಗಿದೆ ಜನರಿಗೆ. ಯಾಕೆಂದರೆ ಇವತ್ತು ಫುಡ್ ಸೆಕ್ಯೂರಿಟಿ ಸುಮಾರು 60 ಕೋಟಿ ಜನರಿಗೆ ನಮ್ಮ ದೇಶದಲ್ಲಿ ಕೊಡ್ತಾ ಇದ್ದಾರೆ. ನಂತರ ನಾವು ಇವತ್ತು ಹೃದಯಾಘಾತ ಅನ್ನೋದು ಕೇವಲ ಶ್ರೀಮಂತರ ಕಾಯಿಲೆ ಆಗಿಲ್ಲ, ಇದು ಕೇವಲ ನಗರವಾಸಿಗಳ ಕಾಯಿಲೆ ಆಗಿಲ್ಲ, ಬಡ ಜನರ, ಬಡ ರೈತರ ಮತ್ತು ಕೂಲಿ ಕಾರ್ಮಿಕರ ಕಾಯಿಲೆ ಕೂಡ ಆಗಿದೆ. ಹೇಳದೇ ಆದರೆ ಇವತ್ತು ಈ ಹೃದಯಾಘಾತ ಒಂದು ಜಾತ್ಯತೀತ ಕಾಯಿಲೆ ಆಗಿದೆ ಅಂತ ಹೇಳ್ಬೋದು. ಎಲ್ಲರಿಗೂ ಬರ್ತಾ ಇದೆ ಅದು. ಮೊದಲು ಈ ರಕ್ತನಾಳ ಬ್ಲಾಕೇಜ್ ಆದಾಗ ಸ್ಟೆಂಟ್ ಅಂತ ಕೂರಿಸ್ತೀವಿ. ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡಿ ಆ ರಕ್ತನಾಳವನ್ನು ನಾವು ಸರಿ ಮಾಡ್ತೀವಿ. ಈ ಸ್ಟೆಂಟ್ ಬೆಲೆ ಏನಿತ್ತು ಅಂದರೆ ಮೊದಲು 70,000, 1 ಲಕ್ಷ ಇತ್ತು. Narendra modi ಅವರ ಸರ್ಕಾರ, ಅನಂತಕುಮಾರ್ ಅವರು ಇದ್ರು ಆವಾಗ 2015 ಅನ್ಸುತ್ತೆ, ಆವಾಗ ಈ ಸ್ಟೆಂಟ್ ಬೆಲೆಯನ್ನು 70,000ದಿಂದ 25,000ಕ್ಕೆ ಇಳಿಸಲಾಗಿದೆ. ಸೊ ಹೀಗಾಗಿ ಹಲವಾರು ಇವತ್ತು ತಮ್ಮೆಲ್ಲರ ಕೈಯಲ್ಲಿ ಇತಿಹಾಸ ಬರೆಯತಕ್ಕಂಥ ಒಂದು ಶಕ್ತಿ ಇದೆ ಮತ್ತು ಭವಿಷ್ಯವನ್ನು ರೂಪಿಸುವಂಥ ಒಂದು ಶಕ್ತಿ ಇದೆ. ಸದೃಢ ಭಾರತ ಮತ್ತು ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ನಾವೆಲ್ಲ ಸಾಕ್ಷಿ ಆಗಬೇಕು. ಕೊನೆಯದಾಗಿ ಹೇಳೋದಾದರೆ, ನಾವು ವೃತ್ತಿಯಲ್ಲಿ ನಂದೊಂದು ಘೋಷವಾಕ್ಯನೇ ನಾನು ಪಾಲನೆ ಮಾಡ್ಕೊಬಂದೀನಿ, ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಅಂತ. ಆದರೆ ಈಗ ತಮ್ಮ ಮುಂದೆ ನಾನು ಕೇಳ್ತಾ ಇರೋದು ಏನಪ್ಪಾ ಅಂದರೆ, ಮತ ಮೊದಲು, ಸೇವೆ ನಿರಂತರ ಅಂತ. ಸೊ ನಾವು ಯಾವಾಗಲೂ ಟೀಕೆ ಮಾಡೋದು ಬೇಡ, ನಮ್ಮ ಸಾಧನೆಗಳನ್ನು ಹೇಳ್ಕೊಳ್ಳೋಣ. ಟೀಕೆ ಯಾಕೆಂದರೆ ಟೀಕೆಗಳು ಸಾಯುತ್ತವೆ, ಆದರೆ ಸಾಧನೆಗಳು ಜೀವಂತವಾಗಿ ಯಾವಾಗಲೂ ಇರ್ತವೆ. ಈಗ ಸೊ ಎಲ್ರಿಗೂ ನಮಸ್ಕಾರ.